ಮೈಸೂರಿಗೆ ಹೋಗಿದ್ದೀರಾ ಮಾಡಕ್ಕೆ? ಆಮೇಲೆ ಎಲ್ಲೆಲ್ಲ ಆರ್ಡರ್ ಕೊಟ್ರೆ ಎಲ್ಲೆಲ್ಲ ಹೋಗ್ತೀರಾ ಆರ್ಡರ್ ಕೊಟ್ರೆ ಮಾಡಕ್ಕೆ?
ಆಮೇಲೆ ತುಮಕೂರು ಹೋಗ್ತೀನಿ, ಬೆಂಗಳೂರು ಹೋಗ್ತೀನಿ, ಮೈಸೂರು ಹೋಗ್ತೀನಿ, ಕೊಳ್ಳೇಗಾಲ ಹೋಗ್ತೀನಿ.
ಹಾ.
ಏನಾಗ್ತೀಯ ಆಮೇಲೆ?
ನಾನು ಯೂಟ್ಯೂಬ್ ಶುರು ಮಾಡ್ತೀನಿ ಇವಾಗ ಅದಕ್ಕೆ.
ಹೌದಾ?
ಹಾ.
ಯಾವಾಗಿಂದ?
ಆಯ್ತು, ಒಂದ್ 2 ತಿಂಗಳಾಯ್ತೇನೋ.
ಗೊತ್ತಾಯ್ತಿಲ್ಲ, ಏನಾಯ್ತು?
ಹಾ?
ಏನಿಲ್ಲ.
Aishwarya Mahadev YouTube channel ಅಂತ ನಿಮ್ಗೆ ಲಿಂಕು ಕಳ್ಸಿದ್ನಲ್ಲ, ನೋಡಿಲ್ವಾ?
ಕನ್ನಡ ತಾನೆ?
ಹಾ.
ಕನ್ನಡ ನಮ್ಗೆ ಅರ್ಥ ಆಗಲ್ಲ.
ಕಳಿಸ್ತೀನಿ ನೋಡಿ.
ಮಾತಾಡ್ತಾರೆ ಮೇಡಮ್, ಮಾತಾಡ್ತಾರೆ ಮೇಡಮ್. ನಮ್ಮ ಯಾರು ಸೆಟ್ಗಳು ಮಾತಾಡ್ತಾರೆ. ಏನು ಕನ್ನಡ ಮೇಡಮ್ ಅವ್ರು ಯಾರು ಮಾತಾಡ್ತಾರೆ? ಹೇಳಿ ಸರ್, ಹೇಳಿ. ಬಾಟ್ಲಿ ಮಾತ್ರ ಅಷ್ಟೇ.
ಹಾ.
ಅಲ್ಲಿ ಪರ್ಮನೆಂಟ್ ಇದೆ ಸ್ವಲ್ಪ.
ಇದು ನೀವೇ ಬಟ್ಟೆ ಮಾಡ್ಕೊಂಡಿರೋದೇ ಜಿಲೇಬಿ ಅವರೇ?
ಇಲ್ಲ, ಇವಾಗ ಹಳೆ ಬಟ್ಟೆ ಸ್ವಲ್ಪ.
ಈಗ ಒಂದ್ 90 ಜನ ಹೋಗವ್ರೆ.
2 ತಿಂಗಳಲ್ಲಿ ಬರೀ 90 ಆಗಿದೆ ಅಷ್ಟೇ.
ಅಷ್ಟೇ, ಶುರು ಮಾಡಿದ ತಕ್ಷಣ ಆಗಲ್ಲ.
ಮತ್ತೆ ಮಾತಾಡ್ತೀಯಾ? ಮುಂಚೆ ಏನಾದ್ರು ಹಾಕಿದ್ಯಾ?
ಅದು. ಹಾ.
ಅಡ್ರೆಸ್ ಯಾವ್ದು ಹಾಕ್ತೀಯಾ?
ಹಾ?
ಅಡ್ರೆಸ್?
ಅಡ್ರೆಸ್ ಚನ್ನಪಟ್ಟಣ ಅಡ್ರೆಸ್. ಈಗ ನೀವೇ ಮಾತಾಡ್ಬೇಕು ಇವಾಗ. ಚಿಕ್ಕಪೇಟೆ ಹೋಗಿದ್ದೆ, ಚಿಕ್ಕಪೇಟೆ ಬಟ್ಟೆ ಅಡ್ರೆಸ್ ಕೇಳ್ಕೊಂಡು ಬಂದು ಬಟ್ಟೆ ಹಾಕಿದೆ.
ಹೋಗಿದ್ಯಾ?
ಹಾ, ಅಷ್ಟೇನೆ.
ಏನ್ ಹೆಸರು ಬಟ್ಟೆ ಅಂಗಡಿದು?
ಹಾ? ರತನ್ ಲಾಲ್ ಬಿಲ್ಡಿಂಗ್.
ಹಾ. ಇನ್ನು ಎಷ್ಟು ಓದಿದ್ಯಾ?
ಎಲ್ಲಿ ವಿಡಿಯೋ ಹೇಳಿ ಇವಾಗ ಜಿಲೇಬಿ ಎಲ್ಲಿದೆ ಅಡ್ರೆಸ್ ಬರೋದು ನಿಮ್ಮದು?
ಡೂಮ್ ಲೈಟ್.
ಹಾ.
ಚನ್ನಪಟ್ಟಣ.
ಹಾ.
ಮಹಾದೇವ ಜಿಲೇಬಿ.
ಮಹದೇವ್ ಜಿಲೇಬಿನಾ? ಎಲ್ಲೇ ಆರ್ಡ್ರ್ ಕೊಟ್ಟರೆ ಹೋಗ್ತೀರಾ ನೀವು?
ಹಾ, ಹೋಯ್ತೀನಿ.
ಯಾವ್ಯಾವ ಊರಿಗೆ ಹೋಗ್ತೀರಾ?
ಚನ್ನಪಟ್ಟಣ, ಮದ್ದೂರ್, ಮಂಡ್ಯ, ಮೈಸೂರು, ತುಮಕೂರು, ಬೆಂಗಳೂರು.
ಆಲ್ ಸರೌಂಡಿಂಗ್ ಎಲ್ಲೇ ಕೂಗಿದ್ರು ಬರ್ತೀರಾ?
ಓ, ಎಲ್ಲ ಕಡೆ, ಪೂರ್ತಿ ಕರ್ನಾಟಕ.
ಹಾಂ, ಪೆಟ್ಟ ಸ್ಕೂಲ್ ಅಂತ ನಿಯರ್ ಆಪೋಸಿಟ್ ಇರೋದು ನೋಡಿ, ಸ್ಕೂಲ್ ಇದೇ ಇರ್ಬೋದು. ನಂದಿ ಉಪಚಾರ್ ಜನರಲ್ ಸ್ಟೋರ್ ಎದುರುಗಡೆ ಇವ್ರು ಕಾಂಟ್ಯಾಕ್ಟ್ ಇರೋದು. ಪ್ಲೀಸ್ ಯಾರು ಬೇಕು ಅನ್ನೋರು, ಅವೈಲೇಬಲ್ ಇರೋರು ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಹೇಳಿ ಜಿಲೇಬಿ ಅವರೇ ನಿಮ್ದು ಹಂಗೆ.
8971047910.
ಹಾಂ, ನೋಡಿ ಫ್ರೆಂಡ್ಸ್, ಎಲ್ಲರೂ ಯಾರು ಅವೈಲೇಬಲ್ ಬೇಕು ಅನಿಸುತ್ತೆ ಅವ್ರು ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಜಿಲೇಬಿ ಆಲ್ ಸರೌಂಡಿಂಗ್ ಊರು ದೊರಕುತ್ತದೆ. ಫ್ರೆಂಡ್ಸ್, ಇವಾಗ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳೋಣ ಬನ್ನಿ. ಹೇಳ್ಕೊ.
ಸೂಪರ್ ಆಗೈತೆ ಜಿಲೇಬಿ. ಬಿಸಿ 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 ಅಲ್ಲಿ. ಏನು ಅಲ್ಲಿ ಅಮ್ಮಂಗ ಹೇಳು.
ಬೆಣ್ಣೆ, ಹಾಯ್ ಹೇಳು, ಹಾಯ್ ಫ್ರೆಂಡ್ಸ್ ಹೇಳು. ಬೆಣ್ಣೆ, ಹಾಯ್ ಹೇಳು.
ಆಲದ ಮರ. ಸೂಪರ್ ಆಗೈತೆ.
ಅಮ್ಮ, ಹೆಂಗೈತೆ?
ಸೂಪರ್ ಆಗೈತೆ.
Okay done.
Done.
Okay done. Super tasty jalebi. ಹೆಂಗೈತೆ ಬನ್ನ ಜಿಲೇಬಿ?
ಬಿಸಿ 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 ಚೆನ್ನಾಗೈತೆ ಫ್ರೆಂಡ್ಸ್.
ಬಿಸಿ ಬಿಸಿ ಜಿಲೇಬಿ ಸೂಪರ್. Okay, bye.